ಸ್ನೇಹಿತರೆ, ನಾನು ಮತ್ತೊಮ್ಮೆ ನಿಮ್ಮನ್ನು Hindumane ಹಣ್ಣಿನ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇವತ್ತು ಇವತ್ತು ಒಂದು ಜಾತಿಯ ಬಾಳೆಯನ್ನು ತೋರಿಸ್ತೇನೆ. ಭಾಳ ಅಪರೂಪದ ಕೆಂಪಿಯ ಬಾಳೆಯಲ್ಲಿ ಒಂದು ಜಾತಿ ಇದು. ನೋಡಿ, ಇದು ಹಣ್ಣು ಮರದಲ್ಲೇ ಹಣ್ಣಾಗಿಬಿಟ್ಟಿದೆ. ನಾನು ನೋಡಲೇ ಇಲ್ಲ, ಎರಡು ಮೂರು ದಿವಸ ಇರಲಿಲ್ಲ. ಹಾಗಾಗಿ ನೋಡಿ, ಆ ರೀತಿ ಮರದಲ್ಲೇ ಹಣ್ಣಾಗ್ಬಿಟ್ಟಿದೆ ಇದು. ಕೆಂಪಿ ಬಾಳೆ, ಕೆಂಪು ಬಾಳೆಯಲ್ಲೇ ಮತ್ತೊಂದು ಜಾತಿ ಇದು. ಹಣ್ಣು ಹೇಗಿದೆ ಅಂತ ನೋಡಿ ಹೇಳ್ತೇನೆ ನಿಮಗೆ. ಸುಮಾರು ಹಣ್ಣುಗಳನ್ನೆಲ್ಲ ತಿಂದು ಹಾಕಿದೆ, ಎಲ್ಲ ಕ್ಲೀನ್ ಮಾಡಿದ್ದೇನೆ. ಈಗ ಕೆಳಗಡೆ ಎಲ್ಲ ಬಿದ್ದಿದೆ ನೋಡಿ ಹಣ್ಣು. ನನ್ನ ಹತ್ರ ಸುಮಾರು ಒಂದು ನೂರಾರು ಜಾತಿಯ ಬಾಳೆ ಇದೆ, ಅದರಲ್ಲಿ ಇದೊಂದು ಜಾತಿ ಇದು. ನಿಮಗೆ ಹಿಂದೆ ಕೆಲವು ದಿವಸಗಳ ಹಿಂದೆ ಎಲ್ಲ ಬೇರೆ ಬೇರೆ ಜಾತಿಯನ್ನು ತೋರಿಸಿದ್ದೆ, ಕೆಲವು ಜಾತಿಗಳನ್ನು. ಇನ್ನು ಮುಂದಿನ ದಿನಗಳಲ್ಲಿ ಹಣ್ಣಾದಾಗ ಕೆಲವು ಜಾತಿಯನ್ನು ತೋರಿಸ್ತೇನೆ ನಿಮಗೆ. ಈ ಹಣ್ಣನ್ನು ಕಡಿತಾ ಇದ್ದೇನೆ ಈಗ. ನೋಡಿ, ಹಣ್ಣು ಒಡೆದು ಒಡೆದು ಹೋಗಿದೆ, ಬೆಳೆದು ಜಾಸ್ತಿಯಾಗಿ. ಇದು ಹಣ್ಣಿಗೆ ಭಾಳ ಚೆನ್ನಾಗ್ತದೆ ಅಂತ ಹೇಳಿ ನನಗೆ ಗಿಡ ಕೊಟ್ಟವರು ಹೇಳಿದರು. ಹಾಗಾಗಿ ನೋಡಬೇಕು. ನೋಡಿ, ಹಣ್ಣೆಲ್ಲ ಹಾಳಾಗ್ಬಿಟ್ಟಿದೆ, ಒಂದು ಏಳೆಂಟು ಹಣ್ಣು ಹಾಳಾಗಿದೆ. ಕಾಯಿ ಸೈಜು ಚೆನ್ನಾಗಿ ಬಂದಿದೆ, ಕಲ್ಲರು ಭಾಳ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಈಗ ನಾನು ನೇತು ಹಾಕಿದ್ದೇನೆ. ಇದರಲ್ಲಿ ನಿಮಗೆ ಬೇರೆ ಬೇರೆ ಜಾತಿಯ ಬಾಳೆಹಣ್ಣುಗಳು ಕಾಣ್ತದೆ. ನಾನು ತೂಗು ಹಾಕಿದ್ದೇನೆ ಈಗ. ಒಂದು ಹಣ್ಣನ್ನು ಕೊಯ್ದಿದ್ದೇನೆ ನೋಡಿ, ಈಗ ಯಾವ ರೀತಿಯಲ್ಲಿದೆ ಇದು ಅಂತ. ಇದನ್ನು ಕಟ್ ಮಾಡಿ ತೋರಿಸ್ತೇನೆ ಈಗ. ನೋಡಿ, ಈಗ ಬಾಳೆಹಣ್ಣನ್ನು ಕಟ್ ಮಾಡಿ ನೋಡ್ತಾ ಇದ್ದೇನೆ. ನಾನು ಇದು ತಿಂದಿಲ್ಲ, ನನಗೂ ಇದು ಪ್ರಥಮ. ಹ್ಞೂ ಹಣ್ಣು ಭಾಳ ಚೆನ್ನಾಗಿದೆ, ಸ್ವೀಟಾಗಿದೆ, ಆಮೇಲೆ ಗಟ್ಟಿ ಇದೆ. ಇಷ್ಟು ಹಣ್ಣಾದರೂ ಇದು ಮೆತ್ತಗೆ ಅದು ತಿನ್ನಬಾರದ ಸ್ಥಿತಿಯಲ್ಲಿಲ್ಲ, ಭಾಳ ಚೆನ್ನಾಗಿದೆ ಇಷ್ಟು ಹಣ್ಣಾದರೂ ಇದು ಒಡೆದು. ಆದರೆ ಇನ್ನೊಂದು ದಿವಸ ಹಣ್ಣಾದರೆ ಇನ್ನೂ ಚೆನ್ನಾಗಿರ್ತದೆ ಇದು. ಭಾಳ ಚೆನ್ನಾಗಿದೆ ಹಣ್ಣು. ಇದನ್ನು ಬಹುಶಃ ಚಿಪ್ಸು ಸಹ ಮಾಡ್ಬೋದು ನಾವು.
ಒಂದು ರೀತಿಯ ಪರಿಮಳ ಇದೆ ಇದಕ್ಕೆ. ಬಹುಶಃ ಇದು ಒಬ್ಬರು ಒಂದು ಹಣ್ಣು ತಿನ್ನಲಿಕ್ಕೆ ಆಗೋದಿಲ್ಲ, ಅರ್ಧ ಹಣ್ಣು ಮಾತ್ರ ತಿನ್ಬೋದು, ಅಷ್ಟು ದೊಡ್ಡ ಇದೆ. ಒಂದು ಮುನ್ನೂರು ಗ್ರಾಮ್ ಇರ್ಬೋದು ಒಂದು ಹಣ್ಣು, ಅಷ್ಟು ಸೈಜ್ ಬಂದಿದೆ ಇದು. ನಾನೇನು ವಿಶೇಷವಾದ ಆರೈಕೆ ಏನು ಮಾಡಿಲ್ಲ ಇದಕ್ಕೆ. ಒಂದು ಸರಿ ಮಾತ್ರ ಗೊಬ್ಬರ ಹಾಕಿದ್ದೆ ಅಷ್ಟೆ, ಮತ್ತೇನು ಗೊಬ್ಬರ ಹಾಕಿಲ್ಲ. ಆದರೂ ಈ ಸೈಜ್ ಬಂದಿದೆ ಇದು. ಇದು ಎಲ್ಲರೂ ನೆಡಬಹುದಾದಂಥ ಒಂದು ತಳಿ. ಆಮೇಲೆ ಕಮರ್ಷಿಯಲ್ಲಾಗೂ ಇದು ಮಾಡ್ಬೋದು. ಇದು ಎಲ್ಲಿಂದ ಬಂದ ತಳಿ ಅಂತ ನನಗೆ ಗೊತ್ತಿಲ್ಲ, ಇದು ಸ್ವಲ್ಪ ಹಿಂದೆ ಬಂದಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ತಳಿಯನ್ನು ನಿಮಗೆ ತೋರಿಸ್ತೇನೆ. ಅಲ್ಲಿವರೆಗೆ ನಮಸ್ಕಾರ.